Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕುರಿಗಳ ಬಲಿ ನಿಲ್ಲಿಸಬೇಕು, ಭಕ್ತಿಯಿಂದ ದೇವರನ್ನ ಪೂಜಿಸಬೇಕು: ಶಾಂತಮಯ್ಯ ಸ್ವಾಮೀಜಿ. ಹೈದರಾಬಾದ್ನಲ್ಲಿ ಐನೂರ ಮೂವತ್ತೆಂಟನೇ ಕನಕ ಉತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಜರುಗಿತು. ಕನಕ ಜಯಂತಿ ಉತ್ಸವದಲ್ಲಿ ಶಾಂತಮಯ್ಯ ಸ್ವಾಮಿಯವರ ಕಿವಿಮಾತು ಹೇಳಿದ್ದು, ಸಮಾಜದಲ್ಲಿ ತುಂಬಿರುವ ಮೂಢನಂಬಿಕೆಯಿಂದ ಭಕ್ತರು ಹೊರಗೆ ಬರಬೇಕು. ಭಕ್ತಿಯಿಂದ ದೇವರನ್ನ ಪೂಜಿಸಿ ಒಲಿಸಿಕೊಳ್ಳಬೇಕು. ದೇವರ ಹೆಸರ ಮೇಲೆ ನಡೆಯುವ ಬಲಿ ನಿಲ್ಲಬೇಕು. ಶ್ರೇಷ್ಠ ಗುರು ಭಕ್ತಿ ಭಾವದಿಂದ ಕೃಷ್ಣನನ್ನ ಒಲಿಸಿಕೊಂಡಿರುವುದು. ಕನಕದಾಸರು ನೀಡಿರುವ ತತ್ವ ಸಂದೇಶವನ್ನ ನಿಜ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಕರ್ನಾಟಕದ ಹಾಲುಮತ ಗುರುಪೀಠದ ಪರಂಪೂಜ್ಯ ರೇವಣಸಿದ್ದೇಶ್ವರ ಶಾಂತಮಯ್ಯ ಸ್ವಾಮೀಜಿ ನುಡಿದರು. ಅವರು ಭಾನುವಾರ ನಗರದ ಜಿಯಾಗೂಡ ನಗರಸಭೆ ಗ್ರೌಂಡ್ನಲ್ಲಿ ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿ ಉತ್ಸವದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಆಸೆ ಎಂಬುದು ಇರಬಾರದು, ಬಂಗಾರದಂತ ಮಾತುಗಳ ನಿರಂತರವಾಗಿ ಕೇಳುತ್ತಿರಬೇಕು. ಶಿವಶರಣರ ವಚನದಂತೆ ಮಾತು ಮಾಣಿಕ್ಯದಂತಿರಬೇಕು. ಪ್ರೀತಿಯಿಂದ ಮಾತನಾಡಬೇಕು. ಮಾತನ್ನ ಮಾತಿನಿಂದ ಜಗಳವಾಗಬಾರದು. ಮಾತಿನಿಂದ ಎಲ್ಲರೂ ಒಂದೇ ಕಡೆ ಸೇರಿರಬೇಕು ಎಂಬ ಭಾವನೆ ಪ್ರತಿಯೊಬ್ಬರಲ್ಲಿ ನೆಲೆಸಬೇಕು. ಅಂದಾಗ ಮಾತ್ರ ಮಾನವೀಯ ಮೌಲ್ಯಗಳು ಜೀವಂತವಾಗಿ ಇರಲು ಸಾಧ್ಯವಿದೆ ಎಂದು ಶ್ರೀಗಳು ನುಡಿದರು. ಸಮಾರಂಭವು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಹೈದರಾಬಾದ್ ನಗರದ ಟ್ರಾಫಿಕ್ ಡಿಸಿಪಿ ಕನ್ನಡಿಗರಾದ ರಾಹುಲ್ ಹೆಗಡೆ ಐಪಿಎಸ್, ಇಂದು ನಾವು ಕರ್ನಾಟಕದ ಮಹಾನ್ ಕವಿ, ಭಕ್ತ ಮತ್ತು ಸಮಾಜ ಸುಧಾರಕರಾದ ಶ್ರೀ ಕನಕದಾಸರನ್ನು ಸ್ಮರಿಸಲು ಇಲ್ಲಿ ನಾವುಗಳು ಸೇರಿದ್ದೇವೆ. ತಮ್ಮ ಕಾವ್ಯ ಮತ್ತು ಕೀರ್ತನೆಗಳ ಮೂಲಕ ಅವರು ಜನರಿಗೆ ಸತ್ಯ, ನೀತಿ ಮತ್ತು ಮಾನವೀಯತೆಯ ಮಾರ್ಗವನ್ನ ತೋರಿಸಿದರು ಎಂದರು. ಕನಕದಾಸರು ನಮಗೆ ಎರಡು ಸರಳ ಶಕ್ತಿಯುತ ಸಂದೇಶ ನೀಡಿದ್ದಾರೆ. ಒಂದನೇ ನಿಧಿಯಿಂದ ಧರ್ಮ, ಧರ್ಮದಿಂದ ನಿಧಿ. ಅಂದರೆ ನಮ್ಮ ಸಂಪತ್ತು ಧರ್ಮದ ಮಾರ್ಗದಲ್ಲಿ ಉಪಯೋಗವಾದಾಗ ಮಾತ್ರ ಮೌಲ್ಯವಿರುತ್ತದೆ. ಎರಡನೇ ವಿಧಿಯಿಂದ ಮನುಜ ಹೇಳುವ ಮಾತು ಮಣಿಯಬೇಕು. ಅಂದರೆ ಒಳ್ಳೆಯ ಮಾತು, ವಿನಯ, ಮಾನವೀಯತೆ ಸದಾ ಮುಖ್ಯ. ಉಡುಪಿಯ ಕನಕನ ಕಿಂಡಿ ಘಟನೆ ನಾವು ಸದಾ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಭಕ್ತನ ಶುದ್ಧ ಹೃದಯದ ಮುಂದೆ ದೇವರು ತಾನೇ ತಿರುಗಿ ದರ್ಶನ ನೀಡಿದ ಎಂಬುದು ಇಡೀ ಪ್ರಪಂಚಕ್ಕೆ ಪ್ರಸಿದ್ಧಿಯನ್ನ ಪಡೆದಿದೆ. ಭಕ್ತಿ, ಶ್ರಮ ಮತ್ತು ನಂಬಿಕೆಯ ಶಕ್ತಿಯನ್ನ ನಮಗೆ ಬೋಧಿಸುತ್ತದೆ. ಕನಕದಾಸರು ಎಲ್ಲರನ್ನೂ ಸಮಾನವಾಗಿ ನೋಡುವ ಗುಣವನ್ನ ಸಾರಿದರು.
ಅವರ ಸಂದೇಶ ಇಂದು ನಮ್ಮ ಸಮಾಜಕ್ಕೂ ಬಹಳ ಮುಖ್ಯ. ಜಾತಿ ಭೇದ ಬೇಡ, ಮನುಷ್ಯನು ಮನುಷ್ಯನಾಗಿಯೇ ಬದುಕಬೇಕು. ನಾವು ಹೈದರಾಬಾದ್ನಲ್ಲಿ ವಾಸಿಸುತ್ತಿದ್ದರೂ ಕನ್ನಡ, ಕರ್ನಾಟಕ ಮತ್ತು ನಮ್ಮ ಸಂಸ್ಕೃತಿ ಎಂದಿಗೂ ನಮ್ಮ ಹೃದಯದ ದೂರವಾಗಿರುವುದಲ್ಲ. ಎಲ್ಲರನ್ನೂ ಒಂದೆಡೆಗೆ ಸೇರಿಸುವಂತೆ ಕಾರ್ಯ ಮಾಡುತ್ತದೆ. ಒಕ್ಕೂಟ ಸಮಾಜದ ಅಭಿವೃದ್ಧಿಗೆ ನಾಂದಿ ಹಾಡುತ್ತದೆ. ಮುಂದುವರಿಯಲಿ ಎಂದು ಎಲ್ಲರಿಗೂ ಶುಭಾಶಯ ಕೋರಿದರು. ಕನಕಶ್ರೀ ಪ್ರಶಸ್ತಿ ವಿತರಣೆ. ಹೈದರಾಬಾದ್ ನಗರದಲ್ಲಿ ಕನಕದಾಸ ಜಯಂತಿ ಮಾಡಲು ಸರ್ವ ರೀತಿಯಿಂದ ಸುಮಾರು ನಲವತ್ತು ವರ್ಷದಿಂದ ಸತತವಾಗಿ ಪ್ರಯತ್ನ ಮಾಡಿ ಇಂದು ಯಶಸ್ವಿಯಾಗಿ ಕನಕದಾಸ ಜಯಂತಿ ನಿರ್ವಹಿಸಲು ಶ್ರಮಿಸಿದ ಕುರುಬ ಸಮಾಜದ ಹಿರಿಯರು, ಅನುಭವಿಗಳಾದ ವೈಜನಾಥಪ್ಪ ಹಿರೋಡಿ ಹಾಗೂ ಜಗನ್ನಾಥ್ ಕುಂಟಬೀರ ಅವರಿಗೆ ಕನಕಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ತುಮಟುಂಟ ಅರುಣ್ ಕುಮಾರ್, ಬಾಲ್ಕಿಯ ಯುವ ನಾಯಕ ಬಾಲಾಜಿ ಜಬಾಡೆ, ನಾಗರಾಜ್ ಸುರಾಳೆ, ದರಪಲ್ಲಿ ನರಸಿಂಹ, ಧರ್ಮೇಂದ್ರ ಪೂಜಾರಿ ಮಾತನಾಡಿದರು. ವೇದಿಕೆ ಮೇಲೆ ವೈಜನಾಥಪ್ಪ ಹಿರೋಡಿ, ಜಗನ್ನಾಥ್ ಕುಂಟಬೀರ್, ರಾಜಕುಮಾರ್ ಮನ್ನಳ್ಳಿ, ಬಸವರಾಜ್ ಲಾರಾ, ಅಮರ್ನಾಥ್ ಹಿರೋಡಿ, ಶಿವಾಜಿ ಕುಂಟಬೀರ್, ಪ್ರಭು ಪೂಜಾರಿ ಉಪಸ್ಥಿತರಿದ್ದರು. ಇಂತಹ ಆಚರಣೆಗಳಿಂದ ನಮ್ಮನ್ನ ನಮ್ಮ ಮೂಲ ಮೌಲ್ಯಗಳಿಗೆ ಮತ್ತಷ್ಟು ಹತ್ತಿರ ಮಾಡುತ್ತದೆ ಎಂದು ರಾಹುಲ್ ಹೆಗಡೆ ಐಪಿಎಸ್ ನುಡಿದರು. ಇಂದು ಕನಕದಾಸರ ಉಪದೇಶಗಳನ್ನ ನೆನಪಿಸಿಕೊಂಡು ನಾವು ದಿನನಿತ್ಯ ಜೀವನದಲ್ಲಿ ಸತ್ಯವಾಗಿ ಬಾಳೋಣ, ಒಳ್ಳೆಯ ಮಾತಾಡೋಣ ಮತ್ತು ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡೋಣ. ಇದು ನಾವು ಕನಕದಾಸರಿಗೆ ನಿಜವಾದ ಗೌರವ ನೀಡಿದಂತೆ. ಶ್ರೀ ಕನಕದಾಸರ ಕೃಪೆ ಎಲ್ಲರ ಮೇಲೂ ಇರಲಿ, ಎಲ್ಲರ ಸುಖವಾಗಿ, ಆರೋಗ್ಯವಾಗಿ ಮತ್ತು ಬೆಳವಣಿಗೆಯ ಹಾದಿಯಲ್ಲಿ ಸಾಗಲಿ ಎಂದು ಸ್ವಾಗತಿಸಿದರು. ಮೊದಲಿಗೆ ಕನಕದಾಸರ ಭಾವಚಿತ್ರಕ್ಕೆ ಪರಂಪೂಜ್ಯ ಶ್ರೀ ರೇವಣಸಿದ್ದೇಶ್ವರ ಶಾಂತಮಯ್ಯ ಸ್ವಾಮೀಜಿ ಪೂಜೆ ಸಲ್ಲಿಸುವ ಮೂಲಕ ಪುಷ್ಪವೃಷ್ಟಿ ಮಾಡಿದರು. ವೈಜನಾಥಪ್ಪ ಹಿರೋಡಿ, ಹನುಮಂತಪ್ಪ ಹಿರೋಡಿ ಇನ್ನಿತರರು ಹಾಗೂ ಸಾವಿರಾರು ಜನಸಂಖ್ಯೆ ಸೇರಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ಶಿವಾಯ ನಮಃ. ರೆಡಿ ಆಗ್ತಾ ಇದ್ರು. ನಾನು ಹೇಳಿದೆ, ಒಂದೆರಡು ಮೂರು ನಿಮಿಷದಲ್ಲಿ ಮಾತಾಡಿ ನಾನು ಮುಗಿಸ್ತೀನಪ್ಪ ಅಂತಂದ್ಗಳನೆ ಒಂದೇ ಮಾತಿನಲ್ಲಿ ಆಯ್ತು ಬುದ್ಧಿ ಅಂತ ಸುಮ್ ಕುಂತ್ರು. ನನಗೆ ಆಶ್ಚರ್ಯ ಆಯ್ತು. ಆಫೀಸರ್ ಇಲ್ಲ ಇಲ್ಲ ನಾನು ಹೋಗ್ಬೇಕಂತ ಎದ್ದು ಹೋಗ್ಬಿಡ್ತಿರ್ತಾರೆ, ಎದ್ದು ಹೋಗ್ಬಿಡ್ತಿರ್ತಾರೆ. ಏ ನಮ್ಗೆಲ್ಲ ತುಂಬಾ ಕೆಲಸ ಅದಾವ್ರಿ, ನಮಗೆಲ್ಲ ಆಗಲ್ಲ ಅಂತಾರೆ. ಆದ್ರೆ ಅವ್ರಿಗೊಂದ್ ಮಾತು ಹೇಳಿದೆ, ಈ ಕಾರ್ಯಕ್ರಮ ಆಯೋಜನೆ ಮಾಡಬೇಕಾದ್ರೆ ತಿಂಗಳಾನ್ಗಟ್ಲೆ ಶ್ರಮ ವಹಿಸಿರ್ತಾರೆ, ಎಷ್ಟೋ ತ್ರಾಸಗಳನ್ನು ಪಟ್ಟಿರ್ತಾರೆ. ನಾವೊಂದ್ ಸ್ವಲ್ಪ ಅವ್ರಿಗೆ ಸಮಯ ಕೊಡ್ಲಿಲ್ಲ ಅಂದ್ರೆ ಬೇಸರ ಆಗ್ತಾರೆ ಅಂದ್ಗಳನೆ ತಟ್ಟನ ಅರ್ಥ ಮಾಡ್ಕೊಂಡ್ರು, ಬುದ್ಧಿಗೆ ನೀವ್ ಹೇಳೋದು ಕರೆಕ್ಟ್ ಇದೆ, ನಾನು ಕುಂದಿರ್ತೀನಿ ಅಂತ ತಮ್ಮೆಲ್ಲ ಕೆಲಸವನ್ನು ಬದಿಗೊತ್ತಿ ಇಲ್ಲಿ ಕುಂತಾರೆ. ಜೋರಾಗಿ ಚಪ್ಪಳಿಗೆ ಹೊಡೆದು ಅಭಿನಂದಿಸಬೇಕು ಅವ್ರನ್ನ. ಹಾಗಾಗಿ ನಾವು ಮಾತನಾಡುತ್ತಾ ಎಲ್ಲ ಅತಿಥಿ ಮಹೋದಯರ ಮಾತುಗಳನ್ನ ಕೇಳುತ್ತಾ ನನಗೆ ಬಂದಿದ್ದು ಏನು ಅಂತಂದ್ರೆ, ಕನಕದಾಸರ ಜೀವನ. ಕನಕದಾಸರು ತಮ್ಮ ಜೀವನವನ್ನ ಯಾವ ಲೆವೆಲ್ ಅಲ್ಲಿ ಪ್ರಾರಂಭ ಮಾಡಿದ್ರು ಅಂತಂದ್ರೆ, ಅವರು ಬಡವರಲ್ಲ, ಗರೀಬ್ ಅಂತೀರಲ್ಲಿ ನೀವು, ಹಿಂದೆ ಗರೀಬ್ ಅಂತ ಕರೀತಾರೆ. ನಿಮ್ಮ ಭಾಷೆ ಆಂಧ್ರ ಭಾಷೆ ನನಗೆ ಬರಲ್ಲ. ವಾದ ವರ್ಷ ಏನೋ ಅಂದಿದ್ದೆ ನಾನು, ಅಂದರ ಬಾಗುನ್ನರ ಅಂತ ಅಲ್ಲ, ಅದೇನೋ ಯಾರೋ ಹೇಳ್ಕೊಟ್ಟಿದ್ರು. ಎಲ್ಲರೂ ಆರಾಮಿದ್ದೀರಲ್ಲ? ಅದು ಏನೋ ಮಾತಾಡಕ್ ಹೋಗಿ ಏನೋ ಆಗ್ಬಿಡಬಾರ್ದು ಅಂತ ಭಯದಿಂದ ಹೇಳಕ್ ಬಿಟ್ಟೆ. ಹಾಗಾಗಿ ಕನಕದಾಸರು ಆತ ಎಂಥವರ ಮನೆಯೊಳಗಿಟ್ಟಿದ್ದ ಅಂದ್ರೆ ಬಡತನದ ಮನೆಯಲ್ಲ, ಆತ ಪಾಳೆಗಾರನ ಮಗ, ರಾಜ ಇದ್ದಂಗೆ ಕೆಲವು ಹಳ್ಳಿಗಳಿಗೆ ರಾಜ ಇದ್ದ ಹಾಗೆ. ಅಂಥ ಒಂದು ರಾಜ ಮನೆತನದೊಳಗ ಬೀರಪ್ಪ ಮತ್ತು ಬಚ್ಚಮ್ಮನ ಉದರದಲ್ಲಿ ಜನಿಸಿ ಮುಂದ ತಂದೆ ಹೋದ ಮೇಲೆ ಅದರ ಜವಾಬ್ದಾರಿಯನ್ನು, ನೀವೆಲ್ಲ ನಿಮ್ ತಂದೆ ಹೋದ ಮೇಲೆ ನಿಮ್ ಮನೆ ಜವಾಬ್ದಾರಿಯನ್ನು ಹೆಂಗ್ ತಗೋತಿರಲ್ಲ, ಎಲ್ಲ ಹಳ್ಳಿಗಳಿಗೆ ದಂಡನಾಯಕನಾಗಿ ಜವಾಬ್ದಾರಿಯನ್ನು ತಗೊಂಡು ನಿಭಾಯಿಸುವ ಸಮಯದೊಳಗ ಯುದ್ಧ ನಡೀತದೆ. ಯುದ್ಧ ನಡೆದಾಗ ಹಂಪಿ ಮತ್ತು ಆದಿಲ್ ಶಾಹಿಗೆ, ಬಿಜಾಪುರ ಆದಿಲ್ ಶಾಹಿರಿಗೆ ಯುದ್ಧ ನಡೆದಾಗ ಅವಾಗ ಯುದ್ಧದಲ್ಲಿ ಕೆಲವೊಂದು ಸೋಲನ್ನು ಆಗ್ತದೆ. ಸೋತಾಗ ಬಹಳ ಪೆಟ್ಟಾಗಿ ನೆಲಕ್ಕೆ ಬಿದ್ದಾಗ ಅವರಿಗೆ ಅನ್ನಿಸ್ತದೆ, ನೆಲಕ್ಕೆ ಬಿದ್ದಾಗ ಏನಪ್ಪಾ ಈ ಜನ್ಮ ಒಂದಿನ ಹೋಗ್ತದೆ, ನಾನು ಹೊಲಕ್ಕಾಗಿ ಮನೆಗಾಗಿ ನನ್ನ ಹೆಂಡ್ರ ಮಕ್ಕಳಿಗಾಗಿ ಬದುಕೋದಕ್ಕಿಂತ ಇನ್ನು ಮುಂದೆ ಇದಕ್ಕಾಗಿ ಬದುಕೋದು ಬೇಡ, ನಾನು ಸಮಾಜಕ್ಕಾಗಿ ಬದುಕಬೇಕಂತ ವರ್ಗ ಅವತ್ತ ಎದ್ದು ವೆಂಕಟ ತಿರುಪತಿಯ ವೆಂಕಟರಮಣನ ಆಜ್ಞೆ ಆಯ್ತಂತ ಚರಿತ್ರೆಯಲ್ಲಿ ಬರುತ್ತದೆ. ಎದ್ದು ಎಲ್ಲಿ ಹೊರಟ್ರು ಅಂದ್ರೆ ಸಮಾಜ ಸೇವಕ್ಕಾಗಿ ತಂಬೂರಿಯನ್ನು ಹಿಡಿದು ಹೆಗಲ ಮೇಲೆ ಕಂಬಳಿ ನೋಡವ್ರ, ಅವ್ರ ಅಂಗಿ ಹಾಕ್ಯಾರ, ಅಂಗಿ ಅಂತೀರ ಶರ್ಟ್ ಅಂತೀರಿ ನೀವು, ಏನ್ ಹಾಕ್ಯಾರ ಅವ್ರು? ಬರ ಮೈಲಿ ಅದಾರಲ್ಲ. ಯಾಕ ಈ ಶರ್ಟ್ ಹಾಕಿದ್ರೆ ಕಿಸೆ ಇರ್ತದ ಅಲ್ವಾ? ಕಿಸೆ ಅಂತೀರ ಜೇಬ್ ಅಂತೀರ, ಏನಂತೀರಪ್ಪ? ಏನ್ ಅಳಿಗಾಡವಲ್ರಲ್ಲ ಮೋತಿಗೀತಿ. ಜೇಬ್ ಯಾವುದು ಬೇಡ ನನಗೆ, ಜೇಬ ಬೇಡ. ಜೇಬ್ ಇದ್ರ ತಾನೇ ತುಂಬಾಕ, ಜೇಬ ಇಲ್ಲಂದ್ರೆ ತುಂಬಾ ಅವಶ್ಯಕತೆನೇ ಇಲ್ಲ. ಒಚ್ಕೊಂಡು ಎಲ್ಲಿ ಚಳಿ ಹಿಡಿತಂದ್ರೆ ಕಂಬಳಿ ಒಚ್ಕೊಳ್ಳೋದು. ದೇವರ ಧ್ಯಾನ ಮಾಡೋದಕ್ಕೆ ತಂಬೂರಿದೆ, ಮನಸ್ಸಿದೆ. ಯಾವಾಗಲೂ ಮನಸ್ಸು ಬಹಳ ಮಹತ್ವದ್ದು. ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹಂ, ಎಲ್ಲದಕ್ಕೂ ಮನಸ್ಸೇ ಕಾರಣ. ಈಗ ಇಲ್ಲಿ ನೀವೆಲ್ಲ ಮನೆಯಿಂದ ಬಂದು ಇಲ್ಲಿ ಬಂದು ಕುಂದ್ರಕ್ಕೆ ಕಾರಣ ಏನು ಅಂತಂದ್ರೆ ಮನಸ್ಸು, ಹೌದಲ್ಲ? ಏ ಒಂದು ಏನ ವ್ಯವಸ್ಥಿತವಾಗಿ ಕನಕ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಗ್ರೌಂಡ್ ಅಲ್ಲಿ, ನಾವೆಲ್ಲರೂ ಹೋಗೋಣಂತ ಮನಸ್ಸಂತೂ ಎದ್ದು ಬಂದು ಇಲ್ಲಿ ಕುಂತ್ರಿ, ಹೌದಲ್ಲ? ಇಲ್ಲಿ ಕುಂತವ್ರದೆಲ್ಲ ಮನಸ್ಸು ಇಲ್ಲೇ ಐತಂತ ತಿಳ್ಕೋಬಾರ್ದು. ಯಾರ್ಯಾರ್ದು ಎಲ್ಲೆಲ್ಲ ಐತನ ಅಲ್ಲ, ಇಲ್ಲಿ ಮುಂದೆ ಕುಂತವ್ರದ್ದು ಎಲ್ಲೈತು, ಹಿಂದೆ ಕುಂತವ್ರದ್ದು ಎಲ್ಲೈತು, ಇವ್ರು ಯಾವಾಗ ದೌಡ್ ಮುಗಿಸ್ತಾರ, ಊಟ ಮಾಡಿ ಯಾವಾಗ ಹೋಗಿ, ಕೆಲವೊಬ್ರದ್ದು ಹಂಗಿರುತ್ತೆ. ಕೆಲವೊಬ್ರೊಬ್ರು ಏನೇನು ಹೇಳ್ತಾರ ಒಟ್ಟ ಅರ್ಥನಾಗಲ್ದಂತ ಹಂಗೊಂದಿಷ್ಟು ಮಂದಿದ್ ಮನಸ್ಸಿರುತ್ತೆ. ಹಾಗಾಗಿ ಕೆಲವೊಬ್ರು ಮಾತ್ರ ಏನೋ ಮಹಾತ್ಮರು ಹೇಳ್ತಾ ಇದ್ದಾರೆ, ನಾನು ಅದನ್ನ ಆಲಿಸ್ಬೇಕು, ನನ್ನ ಜೀವನವನ್ನ ಪಾವನ ಮಾಡ್ಕೋಬೇಕಂತ ಕೆಲವೊಬ್ರು ಮಾತ್ರ ಇರ್ತಾರೆ. ಹಾಗಾಗಿ ಬಹುತೇಕವಾಗಿ ಹೈದರಾಬಾದಿನೊಳಗೆ ನೀವೆಲ್ಲರೂ ಪಾವನ ಮಾಡ್ಕೋಬೇಕಂತ ಗಟ್ಟಿಯಾಗಿ ಬಂದು ಇಲ್ಲಿ ಕುಂತೀರಿ. ಹಾಗಾಗಿ ಈ ಮನುಷ್ಯ ಜನ್ಮ ಅನ್ನುವಂಥದ್ದು ಬಹಳ ಪವಿತ್ರವಾಗಿರುವಂಥದ್ದು.
ಇದ್ರೇನೊಂದು ತಗೋರಿ, ಇದ್ರೇನೊಂದು ಇದ್ರ ಎಡಗಿನ ಒಂದು ತಗೋರಿ, ಈ ಕಡೆ ಒಂದು ತಗೋರಿ.
ಅನಿತ್ಯಾನಿ ಶರೀರಾಣಿ ವಿಭೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂತ. ನಾವೆಲ್ಲರೂ ಇಲ್ಲಿ ಕುಂತವ್ರಂತ ಇದ್ದೇವೆ. ಏನಂದ್ರೆ ನಾವು ಬಹಳ ಬೆಳೆಯಕತ್ತೇವಿ, ನಾವು ಬಹಳ ದೊಡ್ಡವರಾಗಕತ್ತೇವಿ. ಸುಳ್ಳು.
ನಾವು ದೊಡ್ಡವರಾಗಕತ್ತಿಲ್ಲ, ಆಗಕತ್ತೇವ ಅಂತ ತಿಳ್ಕೊಂಡೇವಿ. ನಾವೇನಾಗಕತ್ತೇವಿ? ಸನ್ನಿತೋ ಮೃತ್ಯು, ಸಾವಿಗೆ ದಿನ ದಿನ ಸಮೀಪ ಆಗಕತ್ತೇವಿ, ಹೌದಲ್ಲ? ಬೆಳಿಗ್ಗೆಯಿಂದ ಇವತ್ತೊಂದ್ ದಿನಕ್ಕೆ ಸಾವಿಗೆ ನಾವು ಹತ್ರ ಆದೇವಿ. ಹೆಂಗ್ ಹೆಂಗ ಕಳೆದೆವು? ಯಾರ ಜೋಡಿ ಪ್ರೀತಿಯಿಂದ ಇದ್ದೆವು ಇವತ್ತ? ಯಾರ ಜೋಡಿ ಜಗಳ ಮಾಡ್ಕೊಂತ ಇದ್ದೆವು? ಯಾರು ದೇವ್ರ ಧ್ಯಾನ ಮಾಡ್ಕೊಂತ ಇದ್ದೆವು? ಯಾರು ಕೆಲಸ ಮಾಡ್ತಾ ಇದ್ವು? ಹೆಂಗ ಒಟ್ಟ ಒಟ್ಟಲ್ಲಿ ಇವತ್ತು ಸೂರ್ಯ ಮುಳುಗಿದ ಒಂದು ದಿನ ನಾವು ಸಾವಿಗೆ ಸನ್ನಿತೋ ಮೃತ್ಯು, ಸಾವಿಗೆ ಹತ್ರ ಆದೇವಿ. ಅಂದ ಮೇಲೆ ಯಾವಾಗ ಬರ್ತದೆ ಗೊತ್ತಿಲ್ಲ. ಹಾಗಾಗಿ ಏನ್ ಮಾಡ್ಬೇಕಪ್ಪ ಹಂಗಂದ್ರೆ ನಾವ್ ಏನ್ ಮಾಡ್ಬೇಕು? ಕರ್ತವ್ಯವು ಧರ್ಮ ಸಂಗ್ರಹ, ಧರ್ಮದ ಕಾರ್ಯಗಳನ್ನ ಮಾಡು. ಧರ್ಮ ಸಂಗ್ರಹ ಅಂದ್ರೆ ಏನು? ಬಾಜಾರ್ದಾಗ ಹೋಗಿ ಒಂದು ಪಾವ್ ಕಿಲೋ ಧರ್ಮ ಕೊಡಂದ್ರೆ ಏನ್ ತರಕಾರಿ ಅಂಗಡಿಯಾಗ ಸಿಗುತ್ತ ಅದು? ಏ ಒಂದ್ ಪಾವ್ ಕಿಲೋ ಧರ್ಮ ಕೊಡ್ರಿ, ಪಾವ್ ಕಿಲೋ ಒಳ್ಳೆ ಪುಣ್ಯ ಕೊಡ್ರಿ, ಅದಲ್ಲಿ ಸಿಗಲ್ಲ. ಅದು ಎಲ್ಲಿ ಸಿಗುತ್ತದಂದ್ರೆ ಎತ್ತ ತಾಯಿ ತಂದೆ ಸೇವೆಯನ್ನು ಯಾರು ಮಾಡ್ತಾರೆ ಅಲ್ಲಿ ಧರ್ಮ ಸಂಗ್ರಹ ಆಗ್ತದೆ. ದೀನ ದಲಿತರ ಸೇವೆಯನ್ನು ಯಾರು ಮಾಡ್ತಾರೆ ಅಲ್ಲಿ ಧರ್ಮ ಸಂಗ್ರಹ ಆಗ್ತದೆ. ಯಾರು ಬಡ ವಿದ್ಯಾರ್ಥಿಗಳು ಬಡತನದಲ್ಲಿ ಕಲಿಯಕ್ಕಾಗದೆ ಬಳಲಾಡ್ತಾ ಇರ್ತಾರೆ ಅವರಿಗೆ ನಾವು ಪ್ರೋತ್ಸಾಹವನ್ನು ಕೊಟ್ಟೇವು ಅಂದ್ರೆ ಅಲ್ಲಿ ಧರ್ಮ ಸಂಗ್ರಹ ಆಗ್ತದೆ. ಇಂಥವೇ ಧರ್ಮ ಸಂಗ್ರಹವನ್ನು ಮಾಡಿದ್ರಿ ಅಂತಂದ್ರೆ ಈ ಜೀವನಕ್ಕೆ ಬಂದದ್ದಕ್ಕೂ ಸಾರ್ಥಕತೆ ಆಗ್ತದೆ ಹಾಗೆ ಎನ್ನುವಂಥದ್ದು. ಹಾಗಾಗಿ ಈ ಮನುಷ್ಯ ಜನ್ಮ ಬಹಳ ಜನ ಇರಂಗಿಲ್ಲ ಪುಣ್ಯಾತ್ಮರೇ. ನೂರು ವರ್ಷ ಅಂತ ಹೇಳ್ತಾರೆ ಅಲ್ಲ. ನಾನು ಅಗಳೇ ಸಾಹೇಬ್ರ ಜೋಡಿ ಮಾತಾಡ್ತಾ ಹೇಳಿದೆ, ನಾವೇನ್ ಬಹಳ ದಿನ ಇರಕ್ ಬಂದಿಲ್ಲಪ್ಪ, ಯಾವಾಗ ಎದ್ದಕ್ಕೆ ಗೊತ್ತಿಲ್ಲ, ಧರ್ಮದ ಕಾರ್ಯ ಮಾಡ್ಬೇಕು ನಾವು. ಹೌದಪ್ಪಾಜಿ ಅಂದ್ರೆ ಪಾಪ ಅವರು, ನಿನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಬೇಕು, ನೀವೆಲ್ಲ I P S ಅಧಿಕಾರಿಗಳಂದ್ಗಳೇ ಬುದ್ಧಿ ನಾನಷ್ಟು ಮಕ್ಕಳನ್ನ ಬೆಳೆಸ್ತಾ ಇದ್ದೀನಿ ಅಂತ ಅವರು ಗುಪ್ತವಾಗಿ ಹೇಳಿದ್ರು. ಹಾಗಾಗಿ ಬಹುತೇಕವಾಗಿ ನಮ್ಮ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಒಳ್ಳೆ ಕೆಲಸಗಳನ್ನು ಮಾಡಬೇಕು. ಒಳ್ಳೆಯ ಕೆಲಸಗಳನ್ನ ಮಾಡಿದೇವೆ ಅಂತಂದ್ರೆ ಬಹಳ ಮಂದಿ ಏನ್ ಮಾಡ್ತಾರೆ, ಏ ನಾನು ಮಾಡಿದೆ ನಾನು ಮಾಡಿದೆ, ಮಾಡಿದ್ದು ಯಾವಾಗಲೂ ಹೇಳಬಾರದು, ಮಾಡಿದ್ದನ್ನ ಯಾವಾಗಲೂ ಹೇಳಬಾರದು. ನೀವು ಮಹಾಭಾರತದಲ್ಲಿ ಕರ್ಣ ಅಂತ ಆಗೋಗ್ಯಾನೆ ಗೊತ್ತಲ್ಲ, ಕರ್ಣ ಕರ್ಣ ಒಂದು ದಿನ ಏನ್ ಮಾಡ್ತಾ ಇದ್ದಂದ್ರೆ ಸೇವಿಂಗ್ ಮಾಡ್ಕೊತಾ ಇದ್ದಂತ. ಸೇವಿಂಗ್ ಅಂದ್ರೆ ಗೊತ್ತಲ್ಲ, ದಾಡಿ ಮಾಡ್ತಾ ಇದ್ದ, ದಾಡಿ ಮಾಡ್ಕೋತಾ ಇದ್ದ. ದಾಡಿ ಮಾಡವನು ಮುಂದೆ ಕುಂತಿದ್ದ. ಅವನ್ ದಾಡಿ ಮಾಡ್ಕೋಬೇಕಾದ್ರೆ ಆ ಕತ್ತಿನ ಕ್ಲೀನ್ ಮಾಡಕ್ ಒಂದು ವಾಟೆ ಇತ್ತು. ವಾಟೆ ಅಂತೀರ ಏನಂತೀರಿ? ಬಟ್ಲು. ಬಟ್ಲ ಇತ್ತು, ಬಟ್ಟಲ್ದೊಳಗೆ ನೀರಿತ್ತು. ಆ ಬಟ್ಲ ಎದ್ರದಿತ್ತು ಗೊತ್ತಾ? ಬಂಗಾರದಿತ್ತದು. ಎದ್ರದಿತ್ತು? ಬಂಗಾರದ. ಅಲ್ಲಿ ಒಬ್ಬ ಬಡ ಮನುಷ್ಯ, ಬಹಳ ಬಡತನದಿಂದ ಕೂಡಿದಂತ ಮನುಷ್ಯ, ಮಗಳ ಲಗ್ನಕ್ಕ ಬಂದಾಳೆ, ಮಗಳ ಲಗ್ನ ಏರ್ಪಾಟು ಮಾಡಿದ್ದಾನೆ ಮನೆಯೊಳಗ. ವರೋಪಚಾರ ಕೊಡೋದಕ್ಕೊಂದು ರೂಪಾಯಿನೇ ಇಲ್ಲ. ಬಹಳ ಹೀಯಾಳಿಸಿ ಬೀಗರ ಜಗಳ ತಕ್ಕೊಂಡು ಇನ್ನೇನ್ ಇದನ್ನ ಬಿಟ್ಟು ಹೋಗಿಬಿಡ್ಬೇಕು, ಇವ್ರ ಇವ್ರ ಜೊತೆ ನಾವು ಸಂಬಂಧ ಬೆಳೆಸಬಾರದು ಅಂತ ತಿಳ್ಕೊಂಡು ಅವ್ರ ಮನ್ಯಾಗ ಜಗಳ ನಡೆದಾಗ ಅವನಿಗೆ ನೆನಪಾಗಿದ್ದೇನೆಂದ್ರೆ, ನಮ್ಮೂರೊಳಗೊಬ್ಬರ ರಾಜರಿದ್ದಾರೆ, ಆತ ಕರ್ಣ.
ಆ ರಾಜನ ಬಲ್ಲಿ ಹೋದ್ರೆ ಏನಾದ್ರೂ ಒಂದ್ ಸ್ವಲ್ಪ ನನಗೆ ಧನ ಸಹಾಯ ಮಾಡಬಹುದು, ನಾನು ಹೋಗಿ ಒಂದಷ್ಟು ಏನಾರು ಇಸ್ಕೊಂಡ್ ಬರೋಣ ಅಂತ ತಿಳ್ಕೊಂಡು ಆ ಬಡ ಮನುಷ್ಯ ಏನ್ ಮಾಡ್ತಾನೆ ಅಂತಂದ್ರೆ ಕರ್ಣನ ಹತ್ರ ಬರ್ತಾನೆ. ಕರ್ಣನ ಹತ್ರ ಬಂದು ನಮಸ್ಕಾರ ಮಾಡಿ, ಬುದ್ಧಿ ನಾನು ಮಕ್ಕಳ ಲಗ್ನ ಉಡಿದ್ದೀನಿ, ನನ್ನ ಹತ್ರ ಏನು ಒಂದ್ ರೂಪಾಯಿ ಇಲ್ಲ, ಬಹಳ ಸಮಸ್ಯೆ ತ್ರಾಸಲ್ಲಿದ್ದೀನಿ, ದಯಮಾಡಿ ತಾವು ಕೃಪಾ ಕಟಾಕ್ಷೆಯಿಂದ ನನಗೊಂದಿಷ್ಟು ಏನಾರ ಹೆಲ್ಪ್ ಮಾಡ್ಬೇಕಂದಾಗ ಆ ಕರ್ಣ ಏನ್ ಮಾಡ್ತಾನಂದ್ರೆ, ದಾಡಿ ಮಾಡ್ಕೊಳ್ಳೋ ಟೈಮ್ದಾಗ ಬಟ್ಲ ಇತ್ತಲ್ಲ, ಆ ಬಟ್ಲ ಎಡಗೈಲೆ ಕೊಡಕ್ ಹೋಗ್ಬಿಡ್ತಾನೆ. ನಿಂಗೆ ಯಾವ ಕೈಲೆ? ಯಾವ ಕೈ ಇದು? ರೈಟ್ ಅಲ್ಲ, ಲೆಫ್ಟ್, ಲೆಫ್ಟ್ ಹ್ಯಾಂಡ್. ಈ ಕೈಲೇ ಕೊಡಕ್ ಹೋಗ್ತಾನೆ. ಅವಾಗ ಅವ ಸುಮ್ ತಗೋಬೇಕ ಬೇಡ, ಅವ ಅಂತಾನೆ ಬುದ್ಧಿ ಬಲಗೈಲೆ ಕೊಡ್ರಿ ಅಂತಾನವ. ಯಾವ ಕೈಲೆ ಕೊಡಂತಾನ? ಬಲಗೈಲೆ ಕೊಡು ಅಂತಾನೆ. ಅವಾಗ ಕರ್ಣ ಒಂದು ಒಳ್ಳೆಯ ಮಾತು ಹೇಳ್ತಾನೆ, ಹುಚ್ಚದಿ ನೀನು, ಶಾಣೆ ಇಲ್ಲ, ನಾನು ಎಡಗೈಲೆ ಕೊಡಂಗಾಗತ್ತೆ, ನನ್ನ ಮನಸ್ಸು ಕೊಡಕತ್ತೀನಿ, ಸುಮ್ ತಗೊಂಡೋಗು. ನಾನು ಬಲಗೈಲೆ ಕೊಡದ್ರಾಗ ಮನಸ್ಸು ಬ್ಯಾಡ ಅನ್ಸ್ಬಿಡ್ತದೆ, ಹೌದಲ್ಲ? ನೋಡ್ಬೇಕು, ಕುರುಬ ಸಂಘದವರು ಕನಕ ಜಯಂತಿ ಆಯೋಜನೆ ಮಾಡ್ಯಾರ, ಪಟ್ಟಿ ಕೇಳಕ್ ಮನೆಗೆ ಬಂದಾರ. ಒಂದ್ ಮನಸ್ಸು ಕೊಡ್ಲಿ ಅಂತದ, ಇನ್ನೊಂದ್ ಮನಸ್ಸು ಏ ಬ್ಯಾಡ ಬಿಡ, ವರ್ಷ ಬರ್ತಾರ ಅವ್ರು, ಸುಮ್ಮನೆ ತಲೆ ಕೆಟ್ಟದನ್ನ ಹಿಂಗ್ ಬೈಯೋದು ಇರ್ತಾರ ಅಲ್ವಾ? ಏನ್ ವರ್ಷ ವರ್ಷ ಹತ್ತು ಸಾವಿರ ಕೊಡು, ಇಪ್ಪತ್ತು ಸಾವಿರ ಕೊಡು, ತಲೆ ಕೆಟ್ಟಗ ಅಂತ ಮನ್ಯಾಗಿದ್ರು ಇಲ್ಲಿ ಹೋರಿ ಅಂತ ಹೇಳೋ ಮಂದಿನೂ ಇರ್ತದೆ ಕೆಲವೊಂದ್ ಕಡೆ. ಇಲ್ಲೇ ನಂಗಿಲ್ಲ ಇತ್ತಂದ್ರೆ ಇಲ್ಲಿ ಕಾರ್ಯಕ್ರಮ ಹಿಂಗಾಗಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳು ಬಹಳ ಸುಂದರ ಆಗ್ಬೇಕಾದ್ರೆ ತಾವು ಬಹಳ ಶ್ರದ್ಧೆಯಿಂದ ಸಹಾಯ ಧನವನ್ನು ಕೊಡ್ತೀರಿ ಹಾಗೆ ಅನ್ನುವಂಥದ್ದು. ಹಾಗಾಗಿ ಕರ್ಣ ಹೇಳ್ತಾನೆ, ಎಡಗೈಲೆ ಕೊಟ್ಟದ್ದಾಗ್ಲಿ ಬಲಗೈ ಗೊತ್ತಿರಬಾರದು, ಬಲಗೈಲೆ ಕೊಟ್ಟದ್ದು ಎಡಗೈ ಗೊತ್ತಿರಬಾರದು, ಒಟ್ಟಲ್ಲಿ ದಾನ ಮಾಡಿದ್ ಯಾರಿಗೆ ಗೊತ್ತಾಗ್ಬಾರ್ದು, ಸುಮ್ ತಗೊಂಡು ಹೋಗು ಅಂತ ಕೊಡ್ತಾನೆ. ಹಾಗಾಗಿ ನೀವು ಎಲ್ಲೇ ದಾನ ಧರ್ಮಗಳನ್ನ ಮಾಡಿದ್ರೆ ಅದು ಯಾರ ಮುಂದೆ ನಾವು ಹೇಳ್ಕೊಂಡೆ ಅಂದ್ರೆ ಅದು ಹೇಳಿ ಕೊಟ್ಟದ್ದು ಕೂಡ ಒಂದು ವಚನ ಇದೆ, ಕೊಟ್ಟದ್ದು ಕೆಟ್ಟಿ ತಿನ್ನಬೇಡ, ಮುಂದೆ ನಿನಗೂ ಕಟ್ಟಿರುವುದು ಬುದ್ಧಿ ಸರ್ವಜ್ಞ ಅಂತ. ಹಾಗಾಗಿ ನಾವು ಕೊಟ್ಟ ಮೇಲೆ ಅದು ಕೆಟ್ಟು ಅನ್ನಕ್ ಹೋಗ್ಬಾರ್ದು, ಹಂಗಂದಾಗ ಮಾತ್ರ ಈ ಬದುಕು ಬಂದದಕ್ಕೂ ಸಾರ್ಥಕ ಆಗ್ತದೆ ಹಾಗೆ ಅನ್ನುವಂಥದ್ದು. ಹಾಗಾಗಿ ಸುಂದರವಾದ ಮನುಷ್ಯ ಜನ್ಮ. ನಾವೆಲ್ಲ ಇತ್ತಿತ್ತಲಾಗಿ ಏನ್ ಮಾಡಕತ್ತೀವಿ ಅಂತಂದ್ರೆ, ಈ ಜನ್ಮದೊಳಗ ಕೂಡಲ ಸಂಗ ನೊಲಿ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.